ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಹೇಳಿ ಅಣ್ಣ ಟಟೈಸಿ ಒಂದು ಗಾಡಿ ಕಳಿಸ್ಕೊಡಿದಲ್ಲ ಹಾಂ ಹೌದು ಸರ್ ಎಷ್ಟು ಮಾಡಲ್ಲ ಗಾಡಿ ಇದು ಅದು ಹದಿಮೂರು ಮಾಡಲ್ ಸರ್ ಗಾಡಿ ಹದಿಮೂರು ಹಾಂ ಓನರ್ ಎಷ್ಟಾಗಿದೆ ಅಣ್ಣ ಓನರ್ ಎಷ್ಟಾಗಿದೆ ಗೊತ್ತಿಲ್ಲ ಸರ್ ಆಟೋ ಹೌದಾ ಹೌದಾ ಆರ್ ಸಿ ಇಲ್ವಾ RC card ಕಳ್ಸಿನ್ ಸರ್ ನಾನು ಕೊಟ್ಟಿದೀರಾ ಹಾ ಕೊಟ್ಟಿನ್ ಸರ್ documents ಎಲ್ಲಾ running ಇದ್ಯಾ ಹಾ documents ಎಲ್ಲಾ running ಇದೆ owner ಐದ್ ಜನ ಎಂತ sir ಐದ್ owner ಆಗಿದಾ documents ಎಲ್ಲಾ ಹಾ sir ಎಲ್ಲಾ running ಲೋನ್ loan ಐತಲ್ಲ ಗಾಡಿ ಮೇಲೆ loan ಏನಿಲ್ಲ ಪೂರಾ ಕ್ಲಿಯರ್ ಐತೆ ಗಾಡಿ ರನ್ನಿಂಗ್ ಎಷ್ಟು ಇದೆ ಗಾಡಿ ರನ್ನಿಂಗ್ ಒಂದ್ ಲಕ್ಷ ಚಿಲ್ಲರ್ ಆಗಿದೆ ಸರ್ ಒಂದ್ ಚಿಲ್ಲರ್ ಇದ್ಯಾ ಹಾ ಯಾವ್ದು ಗೋಲ್ಡ್ ಎಚ್ ಟಿ ಇದು ಗೋಲ್ಡ್ ಐತ್ರಿ ಗೋಲ್ಡ್ ಟೈರ್ ಕಂಡೀಷನ್ ಅಲ್ಲ ಹಾ ಕಂಡೀಷನ್ ಅದೆ ಸರ್ ಚೆನ್ನಾಗಿದ್ಯಾ ಹಾ ಚೆನ್ನಾಗಿದೆ ಸರ್ ಇಲ್ಲಿ ಬರ್ತೆ ಲೊಕೇಶನ್ ಗಡಿ ಇದು ಇದು ಗುಲ್ಬರ್ಗ ಬರ್ತೆ ಸರ್ ಕಲ್ಬುರ್ಗಿ ಕಲ್ಬುರ್ಗಿ ಹಾ ಸರ್ ಎಕ್ಸ್ಟ್ರಾ ಬಿಲ್ಡಿಂಗ್ ಏನು ಮಾಡ್ಸಿದ್ರಾ ಹಾ ಸರ್ ಮ್ಯೂಸಿಕ್ ಪ್ಲೇಯರ್ ಐತೆ ಅವಾಗ ಎಲ್ಲ ಹಾ ಮ್ಯೂಸಿಕ್ ಪ್ಲೇಯರ್ ಐತೆ ಹಾ ಸರ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಇಲ್ಲಿ ಕಡೆ ಹಾ ಸರ್ ಎಲ್ಲ ತೊಟ್ಟಿ ಎಲ್ಲ ಹೊಸದೈತೆ ಸರ್ ಹೊಸದಾಗಿದ್ರಾ ಹೌದು ಸರ್ ಎಷ್ಟು ಮಾಡ್ಲ ಗಡಿ ಓ ಮಾಡ್ಬೇಕ ಮಾಡೋಣ ಹೌದ sir mileage ಎಷ್ಟ ಕೊಡ್ತೇತಿ ಅದನ್ನ mileage ಕೊಡ್ತೇತಿ ಅಂದ್ರ sir ಹದಿನೇಳ ಹದಿನೆಂಟ ಹದಿನೇಳ ಹದಿನೆಂಟು ಹೌದ sir ಹ್ಮ್ ಸರ್ ದಿಂಟು crutches ಏನ ಇಲ್ಲಾ ಏನ ಏನ ಇಲ್ಲಾ sir ಎಷ್ಟ ಹೇಳ್ತೀರ ಗಾಡಿಗೆ rate ಗಾಡಿ ಹ್ಮ್ ನಿಮ್ಮ channel ನೋಡಿ ಬಂದ್ರ ಏನ್ರ ಹೆಚ್ಚ ಕಡಿಮಿ ಮಾಡಿ ಕೊಡುವ ಒಂದ final ಎಷ್ಟ ಕೊಡ್ತೀರ ಅಣ್ಣ final ಒಂದ ಎರಡು ಎರಡು ಹತ್ತ ಕೊಡುವ ಎರಡು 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 ಎರಡ. యాడ్రా యాదరాన్ చెక్ మార్క్ కొడతాను సార్ 1 2 లక్ష కన్నా కొర్తిరా అవును సార్ ఇది మోర్ మల్టటాసి ఆ సార్ ఓకే ఓకే అప్డేట్ మార్చేවන గాడి సార్ నాకండి బందరే వచ్చు కమండి గడి కొడియాల సరే సార్ ఐటెంక్ యు థాంక్యూ